ಅದ್ರ ಬಗ್ಗೆ ಒಂದು ಎರಡು ಮಾತು ಮಾತಾಡ್ತೀನಿ ತಗೊಳ್ಳಿ.
ನೂರು ರೂಪಾಯಿ ಮೆಂಬರ್ಶಿಪ್ ಇಡಬೇಕು, ಮುನ್ನೂರ ಅರವತ್ತೈದು ದಿನನೂ ಓಪನ್ ಆಗಿರಬೇಕು. ಸಂಘ ಅಂದರೆ ತಾಯಿ ಇದ್ದಂಗೆ. ನಾನು ಇಲ್ಲಿ ನಲ್ವತ್ತು ವರ್ಷದ ಮೆಂಬರು, ಹಳೇ ಸಂಘ ಇದ್ದಾಗಿಂದ. ಇವತ್ತೆಲ್ಲರ ಉದ್ದೇಶ ಏನು, ನಮ್ಮ ಎಲ್ಲ ಹಳ್ಳಿಗಳಲ್ಲಿರೋರು, ಸಿಟಿಗಳಲ್ಲಿರೋರು ಎಲ್ಲರೂ ಇಲ್ಲಿ ಮೆಂಬರ್ ಆಗಬೇಕು. ಮೆಂಬರ್ ಆದಾಗ ಅವ್ರಿಗೂ ಒಂದು ಸಂತೋಷ ಆಗುತ್ತೆ. ಅದು ನೂರು ರೂಪಾಯಿ ಮೆಂಬರ್ಶಿಪ್ ಮಾಡಿಬಿಟ್ಟು ಮುನ್ನೂರ ಅರವತ್ತೈದು ದಿನ ಓಪನ್ ಮಾಡಿಡ್ಬೇಕು. ಈಗ ಮೆಂಬರ್ಶಿಪ್ನ ಮೆಂಬರ್ಶಿಪ್ನ ಇವರು ಉದ್ದೇಶಪೂರ್ವಕವಾಗಿ ಕೊಡ್ತಾ ಇಲ್ಲ. ಕಾರಣ ಏನಂದ್ರೆ, ಚುನಾವಣೆ ಮಾಡಿದ್ರೆ ಮತ್ತೆ ಅವರೇ ಆಯ್ಕೆ ಆಗಿ ಬರ್ಬೇಕು. ಇದುವರೆಗೂ ಯಾರು ಈ ಸಂಘಕ್ಕೆ ಬರ್ತಾ ಇಲ್ಲ, ಯಾರು ಬರ್ತಾ ಇರಂಗೆ ಮಾಡಿಟ್ಟಿದ್ದಾರೆ. ಆದ್ರೆ ಪ್ರಾಮಾಣಿಕವಾಗಿ ನಾವು ಇಲ್ಲಿ ಎಷ್ಟೋ ದಿನ ಊಟ ಮಾಡಿದೀವಿ. ಹಳೆ ಬಿಲ್ಡಿಂಗ್ ಎಲ್ಲ ಇರ್ಬೇಕು, ಊಟ ಬೆಳೆದವ್ರು. ಈಗ ನಂಗೆ ಅರವತ್ತು ವರ್ಷ. ಯಾಕಂದ್ರೆ ಪ್ರತಿಯೊಂದು ಇಟ್ಕೆ ಇಟ್ಕೆ ಗೊತ್ತಿರೋದ್ರಿಂದ ನಾವು ಕೇಳೋದು ಇಷ್ಟೇ, ಪ್ರತಿಯೊಬ್ಬ ಬಲಿಜಿಗನಿಗೂ ಒಂದು ಮೆಂಬರ್ಶಿಪ್ ಅನ್ನೋದು ಕೊಡಲೇಬೇಕು. ಅದು ಅವನ ಒಂದು ಜನ್ಮಸಿದ್ಧ ಹಕ್ಕು. ನನ್ನ ತಾಯಿ ಮನೆಯಲ್ಲಿ ನಾನು ಸದಸ್ಯನಾಗೋದಕ್ಕೆ ನಾನು ಹೋಗಿ ಕೋರ್ಟ್ಗೆ ಹೋಗ್ಬೇಕಾ, ಇದು ಹೋಗ್ಬೇಕಾ ಪರಿಸ್ಥಿತಿ ಬಂದ್ಬಿಟ್ಟಿದೆ. ಆದರೆ ನ್ಯಾಯ ನ್ಯಾಯನೇ. ಮುನ್ನೂರು ರೂಪಾಯಿ ಕೊಟ್ಟು ಮುನ್ನೂರ ಅರವತ್ತೈದು ದಿನ ಮೆಂಬರ್ಶಿಪ್ ಇಟ್ಟರೆ ಏನು ಸಮಸ್ಯೆ ಅವ್ರಿಗೆ? ಸಾವಿರ ರೂಪಾಯಿ ಮಾಡಿರೋ ಉದ್ದೇಶ ಯಾರು ಮೆಂಬರ್ಗಳು ಆಗಬಾರ್ದು ಅಂತ. ಬಾಗೇಪಲ್ಲಿ ರಿಮೋಟ್ ಏರಿಯಾಲೆಲ್ಲ ಹೋದ್ರೆ ಪಾಪ ಹತ್ತಡಿ ಹತ್ತಡಿ ಮನೆಗಳಲ್ಲಿದ್ದಾರೆ ನಮ್ಮ ಜನಾಂಗದ ಮಹಿಳೆಯರು. ನಮ್ಮದು ಕುಂಕುಮ, ಬಳೆ ಇತ್ಯಾದಿ ಮಂಗಳ ದ್ರವ್ಯಗಳು ಮಾರಾಟ ಮಾಡುವಂಥ ಒಂದು ಕುಟುಂಬದವರು. ಇಂಥ ಜನಗಳು ಸದಸ್ಯತ್ವ ಕೊಡೋದಕ್ಕೆ ಆನೇಕಲ್ ತಿಮ್ಮಯ್ಯಪ್ಪ ಸಾವಿರದ ಒಂಬೈನೂರ ಇಪ್ಪತ್ತೇಳಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೇಳರಲ್ಲಿ ಪುಣ್ಯಾತ್ಮ ಆನೇಕಲ್ ತಿಮ್ಮಯ್ಯ ಕೊಟ್ಟಂಥ ಜಾಗ ಇದರಲ್ಲಿ ಇವತ್ತು ದಯವಿಟ್ಟು ನಮ್ದೆಲ್ಲರೂ ಒಕ್ಕೂರಗಳು ಒಂದೇ. ಮೆಂಬರ್ಶಿಪ್ಪು ಯಾರೇ ಬಂದರೂ ಟ್ರಾನ್ಸ್ಪರೆನ್ಸಿ ಇರಬೇಕು, ಓಪನ್ ಆಗಿರ್ಬೇಕು, ಎಲ್ಲರಿಗೂ ಮೆಂಬರ್ಶಿಪ್ ಕೊಡಬೇಕು. ಎಲ್ಲರಿಗೂ ಮೆಂಬರ್ಶಿಪ್ ಕೇಳೋದು ಬಲಜಿಗನ ಜನ್ಮಸಿದ್ಧ ಹಕ್ಕು.
ನಾವು ಆಯ್ ಆಯ್ ಇಡೋಣ ಸರ್, ನಾಲ್ಕು రెండు నిమిషాలు ఇడండి సార్, చాలు ఇడండి.
ಪುರಮಿಂದ ಬಂದಿದ್ದೀವಿ. ಜನಾಂಗ ಅಂದರೆ ತಾತಾಯಿನ ಹೆಸರಲ್ಲೇ ನಾವೆಲ್ಲ ಬಂದಿರೋದು. ನಮ್ಮ ಬ್ಲಡ್ಡಲ್ಲೇ ಇದೆ ಬಲಿಜ ಅನ್ನೋದು. ಇವತ್ತು ಇವರು ನೂರ ಅರವತ್ತು ಜನ ಅಂತ ಅವರೇ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತಾ ಇದ್ರೆ ಅದಾಗಲ್ಲ. ಎಲ್ಲರಿಗೂ ಅವಕಾಶ ಸಿಗಬೇಕು. ಬಳೆ ಮಾರ್ತೀವಿ, ಹೂವು ಮಾರ್ತೀವಿ, ಅರ್ಶಿನ ಕುಂಕುಮ ಮಾರ್ತೀವಿ ಅಂದರೆ ಒಂದು ಹೆಣ್ಣಿಂದನೇ ಇದೆಲ್ಲನೂ. ಹೆಣ್ಣಿದ್ರೇ ಒಂದು ಸರ್ವಸ್ವ, ಯಾರು ಇದಾಗೋದಕ್ಕಾಗಲ್ಲ. ಒಂದು ಸದಸ್ಯತೆ ಅಂತ ಕೊಡಬೇಕು ಅಂದರೆ ಪ್ರತಿಯೊಬ್ಬರಿಗೂ ಇರಬೇಕಿದು. ಯಾಕೆ ಅಂತಂದರೆ ಒಂದು ಮನೆ ಮನೆಯಿಂದ ಒಬ್ಬ ಬಲಿಜ ಬರಬೇಕು ಅಂತಂದರೆ ಸದಸ್ಯತ್ವಕ್ಕೆ ಇಷ್ಟೇ ಅಂತ ನಾವು ಫಿಕ್ಸ್ ಮಾಡಿದ್ದೀವಿ ಅಂದರೆ ಅದಾಗಲ್ಲ. ಎಲ್ಲರ ಕಷ್ಟ ಸುಖಕ್ಕೆ ಎಲ್ಲರೂ ಭಾಗಿಯಾಗಬೇಕು. ಈ ಇವ್ರು ಹೇಳ್ದಂಗೆನೆ ಅಷ್ಟು ಸಾವಿರದ ಐವತ್ತು ಆ ಥರ ಅಲ್ಲ. ಜನಾಂಗಕ್ಕೆ ಏನು ಕಷ್ಟಕ್ಕೆ ಭಾಗಿ ಆಗ್ತಾರೋ ನೂರು ರೂಪಾಯಿಂದ ಮೆಂಬರ್ಶಿಪ್ ಮಾಡ್ಕೊಂಡು ಅದೇನು ತೊಂದರೆ ಇಲ್ಲ. ಜನಾಂಗದಲ್ಲಿ ದುಡ್ಡಿಲ್ಲ ಅನ್ನಂಗೇನಿಲ್ಲ. ನಾವು ಕಷ್ಟದಿಂದ ಬಂದವ್ರು ಹೂವು ಮಾರಿದು ಕಟ್ಟಿ ಮೆಂಬರ್ ಆಗಕ್ಕೆ ನಾವು ರೆಡಿ ಇದ್ದೀವಿ. ಆದರೆ ಮುಂದಿನ ದಿನದಲ್ಲಿ ಮೆಂಬರ್ಶಿಪ್ಪು ಹೆಣ್ಮಕ್ಳಿಗೆ ಆಗಲಿ ನಮ್ಮ ಸರ್ವಸ್ಥಿತಿ ಎಲ್ಲರಿಗೂ ಕೊಡಬೇಕು. ಇದನ್ನು ಒಬ್ಬರೇ ನಡೆಸ್ಕೊಂಡು ಹೋಗುವಂಥ ಹಕ್ಕಲ್ಲ ಇದು. ಎಲ್ಲರಿಗೂ ಸಿಗಬೇಕು. ಮುಂದಿನ ದಿನದಲ್ಲಿ ಎಲ್ಲರೂ ಮೆಂಬರ್ಶಿಪ್ ಆಗಬೇಕು, ಎಲೆಕ್ಷನ್ ಮಾಡಬೇಕು. ಇದು ನನ್ನ ತಾತೆಯವ್ರಿಗೆ ಜಯ ಅಂತೇಳಿ ನಾನು ಈ ಮಾತನ್ನ ಮುಗಿಸ್ತಾ ಇದ್ದೀನಿ.